ನಮಸ್ತೆ ಫ್ರೆಂಡ್ಸ್, ಇತ್ತೀಚೆಗೆ ನಾನು ಮಹಾಕುಂಭಮೇಳ ಅಂದರೆ ಪ್ರಯಾಗಕ್ಕೆ ಹೋಗಿ ಬಂದೆ ಅಂತ ನಿಮಗೆಲ್ಲರಿಗೂ ಗೊತ್ತಾಯ್ತಲ್ವಾ? ಸೊ ಅಲ್ಲಿ ಹೋದಾಗ ಒಂದು ಡಾಬಾದಲ್ಲಿ ನಾನು ಒಂದು ಪರಾಟ ತಗೊಂಡಿದ್ದೆ. ಅದು ಮೇಥಿ ಪರಾಟ ಅಂತೇಳಿ. ಅದು ಹೇಗೆ ಮಾಡಿದ್ದು ಅಂತ ಹೇಳೆಲ್ಲ ನಾನು ವಿಚಾರಿಸಿದಾಗ ಅದರ ಎಲ್ಲ ಡೀಟೇಲ್ ತಗೊಂಬಂದೆ ಫ್ರೆಂಡ್ಸ್. ಈಗ ಅದನ್ನೇ ನಾನು ಮೇಥಿ ಪರಾಟ ಅಂದರೆ ಮೆಂತ್ಯ ಸೊಪ್ಪಿನ ಪರಾಟವನ್ನು ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ. ಈ ಶುಭೋದಯದಲ್ಲಿ ಹಾಯ್ ಫ್ರೆಂಡ್ಸ್, ನಮಸ್ತೆ. ನಾನು ಸಂಜನಾ, ಇದು ಸಂಜನಾ ಕ್ರಿಯೇಷನ್ಸ್. ಫ್ರೆಂಡ್ಸ್, ಈ ವಿಡಿಯೋ ನೋಡೋ ಮೊದಲು ನಿಮ್ಮದೊಂದು ಲೈಕ್ ಕೊಟ್ಟೋಗಿ. ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿಬಿಟ್ಟು ಹೋಗಿ, ಆಯ್ತಾ? ಸಬ್ಸ್ಕ್ರೈಬ್ ಮಾಡಿದ್ರಾ? ಎಸ್, ಬನ್ನಿ ಫ್ರೆಂಡ್ಸ್. ಈಗ ಮೆಂತೆ ಸೊಪ್ಪಿನ ಚೆನ್ನಾಗಿ ತೊಳ್ಕೊಂಡಿದ್ದೀನಿ ನಾನು ಇದನ್ನ. ಮತ್ತೆ ಆ ಕಡ್ಡಿ ಕಡ್ಡಿ ಇದೆಯಲ್ಲ, ಅದನ್ನೆಲ್ಲ ತೆಕ್ಕೋಬೇಕು. ಯಾಕಂದ್ರೆ ಅಲ್ಲಿ ಪರೋಟ ಮಾಡುವಾಗ ಒತ್ತುವಾಗ ಅದು ಕೈಗೆ ಸಿಗಬಾರ್ದು, ಓಕೆನಾ? ಸೊ ಈಗ ಸೊಪ್ಪನ್ನ ಚೆನ್ನಾಗಿ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದು ಎಲ್ಲೂ ಕಲಸುವಾಗ ಅಷ್ಟು ದೊಡ್ಡ ದೊಡ್ಡ ಸೊಪ್ಪಿದ್ರೆ ಸರಿ ಆಗೋಲ್ಲ, ಓಕೆನಾ? ಈಗ ನಾನು 2 ಗ್ಲಾಸಿನಷ್ಟು ಗೋಧಿ ಹಿಟ್ಟನ್ನು ತಗೊಂಡಿದ್ದೇನೆ. ಮಾರ್ಕೆಟಲ್ಲಿ ಸಿಗುವಂಥ ಯಾವುದೇ ಗೋಧಿ ಹಿಟ್ಟು ಇರ್ಬೋದು. ನಾನು ಪತಂಜಲಿ ಹಿಟ್ಟನ್ನು ಬಳಸ್ತಾ ಇದ್ದೇನೆ. ಅದಕ್ಕೆ ಸುಮಾರು ಒಂದು 3ರಿಂದ 4 ಸ್ಪೂನಷ್ಟು ಕಡಲೆ ಹಿಟ್ಟನ್ನು ಹಾಕೊಂಡಿದ್ದೇನೆ. ಕಡಲೆ ಹಿಟ್ಟು ಯಾಕೆ ಅಂದರೆ, ಗ್ರಾಮ್ ಫ್ಲವರ್ ಯಾಕೆ ಅಂದರೆ ಸ್ವಲ್ಪ ಸ್ಮೂತ್ ಆಗಿ ಬರುತ್ತೆ. ಈಗ ಇದಕ್ಕೆ ಗರಂ ಮಸಾಲೆಯನ್ನು ಹಾಕೊಳ್ಳುವ. 1 ಸ್ಪೂನಷ್ಟು ಗರಂ ಮಸಾಲ, 2 ಸ್ಪೂನಷ್ಟು ಸಾಲ್ಟ್ ಅಂದರೆ ಉಪ್ಪು, ಮತ್ತೆ ಸ್ವಲ್ಪ ಜೀರಿಗೆ, 1 ಸ್ಪೂನಷ್ಟು ದೊಡ್ಡ ಸ್ಪೂನ್ ಜೀರಿಗೆಯನ್ನು ಕೈಯಲ್ಲಿ ಸ್ವಲ್ಪ ತಿಕ್ಕಿ ಹಾಕೊಳ್ಳಿ. 2ರಿಂದ 3 ಹಸಿಮೆಣಸಿನಕಾಯಿ, ಗ್ರೀನ್ ಚಿಲ್ಲಿ. ಈಗ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರುವ ಮೇಥಿ ಸೊಪ್ಪಿದೆಯಲ್ಲ, ಮೆಂತೆ ಸೊಪ್ಪನ್ನು ಅದನ್ನ ಹಾಕೊಳ್ಳಿ. ಈಗ ಫಸ್ಟಿಗೆ ನೀರು ಹಾಕಿ ಕಲಸಬೇಡಿ, ಫಸ್ಟಿಗೆ ಎಲ್ಲವನ್ನ ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಯಾಕೆಂದ್ರೆ ಫಸ್ಟ್ ಮಿಕ್ಸ್ ಮಾಡೋದೇ ಮೇನು. ಇಲ್ಲಿ ಯಾವುದೇ ಆಯಿಲ್ ಅಥವಾ ನೀರು ಹಾಕಿ ಮೊದಲೇ ಮಿಕ್ಸ್ ಮಾಡಬೇಡಿ. ಫಸ್ಟಿಗೆಲ್ಲ ಸೊಪ್ಪುಗಳಿಗೆ ಅದೆಲ್ಲ ಸೇರ್ಕೊಳ್ಳಿ. ಆದ್ಮೇಲೆ ಉಗುರು ಬೆಚ್ಚಗಿನ ನೀರನ್ನ ತಗೊಂಡು ಮಾಡಿದ್ರೆ ಪರಾಟ ತುಂಬ ಸಾಫ್ಟ್ ಆಗಿ ಬರುತ್ತೆ. ಇಲ್ಲಿ ನಾನು 1 ಸ್ಪೂನಷ್ಟು ಟರ್ಮರಿಕ್ ಪೌಡರ್ ಅಂದ್ರೆ ಅರಿಶಿನವನ್ನ ಸೇರಿಸಿದ್ದೇನೆ. ಸೊ ಈಗ ಕಲಸಿ ಆಗಿದೆ. ಕಲಸುವಾಗ ಸ್ವಲ್ಪ 3 ಸ್ಪೂನಷ್ಟು ಆಯಿಲನ್ನು ಹಾಕೊಳ್ಳಿ. ಆಯಿಲನ್ನು ಹಾಕಿದ ಮೇಲೆ ಸ್ವಲ್ಪ ಹೊತ್ತು ಅಂದ್ರೆ ಒಂದು 10ರಿಂದ 15 ನಿಮಿಷ ಹೀಗೆ ಮುಚ್ಚಿ ಇಡಬೇಕು. ಯಾಕೆಂದ್ರೆ ಪರಾಟ ಒಳ್ಳೆ ಸ್ಮೂತ್ ಆಗಿ ಬರುತ್ತೆ. ನೀವು ತಕ್ಷಣ ಕಲಸ್ಬೇಕಾದ್ರೆ ಸ್ವಲ್ಪ ನೀರು ಒಂಚೂರು ಜಾಸ್ತಿ ಇರಲಿ. ಅದರ್ವೈಸ್ ಸ್ವಲ್ಪ ಒಂದು 15 ನಿಮಿಷ ಬಿಟ್ಟು ಮಾಡೋದಿದ್ರೆ ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೊಳ್ಳಿ. ನೋಡಿ, ಈಗ ನಾನು ಟ್ರೆಡಿಷ್ನಲ್ ಫುಡ್ ಥರನೇ ಇದು. ಬಾಳೆ ಇತ್ತು, ಬಾಳೆ ಎಲೆಯಲ್ಲೇ ಮಾಡ್ಬೋದು, ಅಥವಾ ನೀವು ನಿಮ್ಮ ಮನೇಲಿರುವಂಥ ಯಾವುದೇ ಪ್ಲಾಸ್ಟಿಕ್ಕನ್ನು ಬಳಸ್ಬೋದು.
ಅದರದ್ದೇ ಒತ್ತುವಂಥ ಪ್ಲಾಸ್ಟಿಕ್ಗಳು ಇರ್ತವಲ್ಲ, ಅದನ್ನು ಬಳಸ್ಬೋದು. ಈಗ ಇದನ್ನು ಹಿಟ್ಟಿನಲ್ಲೇ ಹಚ್ಕೊಂಡು ಇದು ಮಾಡ್ಬೋದು ಅಥವಾ ಆಯಿಲ್ನಲ್ಲಿ ಕೂಡ ಮಾಡ್ಬೋದು. ನಾನು ಹಿಟ್ಟಿನಲ್ಲೇ ಮಾಡ್ತಾ ಇದ್ದೀನಿ. ತುಂಬ ಹೆಲ್ದಿ ಸ್ನೇಹಿತರೆ, ಇದು ಮಕ್ಕಳಿಗೆ ಬಹಳ ಇಷ್ಟ ಆಗುತ್ತೆ, ನನ್ನ ಮಗನಿಗೆ ತುಂಬ ಇಷ್ಟ ಆಗುತ್ತೆ. ಮಧ್ಯದಲ್ಲಿ ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಹಾಕೊಂಡ್ರೆ ನೀವು ಒಂದು ದಿನ ಬೆಳಿಗ್ಗೆ ತಗೊಂಡದ್ದು ಸಂಜೆ ಕೂಡ ಅಷ್ಟು ಸಾಫ್ಟ್ ಆಗಿರುತ್ತೆ ಮತ್ತೆ ತುಂಬ ಟೇಸ್ಟ್ ಆಗಿ ಬರುತ್ತೆ. ನೀವು ಆಯಿಲ್ ಹಾಕ್ಕೊಳ್ಳಿ ಅಥವಾ ತುಪ್ಪ ಆದರೂ ಹಾಕೋಬೋದು. ನಾನಿಲ್ಲಿ ಆಯಿಲನ್ನೇ ಹಾಕಿದ್ದೇನೆ. ಯಾವುದೇ ಶೇಪಲ್ಲಿ ಮಾಡ್ಬೋದು. ಅದನ್ನು ಹೀಗೆ ಮಾಡೋದ್ರಿಂದ ಸ್ಕ್ವೇರ್ ಬರುತ್ತೆ, ಆಗ್ತಾ ಆಗ್ತಾ ರೌಂಡ್ ಕೂಡ ಆಗತ್ತೆ ಇದು. ಸೊ ಇದನ್ನ ಈಗ ಚೆನ್ನಾಗಿ ಬೇಯಿಸ್ಕೋಬೇಕು. ಇದನ್ನ ಎರಡೂ ಸೈಡಲ್ಲಿ ಚೆನ್ನಾಗಿ ಬೇಯಿಸ್ಕೋಬೇಕು ಸ್ನೇಹಿತರೆ. ಇದನ್ನ ತಕ್ಷಣ ಮಾಡಿ ತಿನ್ಬೇಕಂತಿಲ್ಲ, ಒಂದೆರಡು ತಾಸು ಬಿಟ್ಟು ಮಾಡಿದನ್ನ ಇಡ್ಬೋದು. ಅಂದ್ರೆ ಆದ್ರೆ ಬೆಳಗ್ಗೆ ಹಿಟ್ಟು ಕಲಸಿ ಸಂಜೆ ಮಾಡಬೇಡಿ, ಮೆಂತ್ಯ ಸೊಪ್ಪು ಕಹಿ ಬಂದ್ಬಿಡತ್ತೆ. ಓಕೆನಾ? ಸೊ ಇಟ್ಟು ತಿನ್ಬೇಡಿ ಚಪಾತಿ ತರ. ಈಗ ಫ್ಲೇಮನ್ನ ಲೋನೂ ಇಡಬೇಡಿ, ಹೈನೂ ಇಡಬೇಡಿ, ಮೀಡಿಯಂ ಫ್ಲೇಮ್ ಇಡಿ. ಹೈ ಫ್ಲೇಮ್ ಇಟ್ಟರೆ ನೀವು ಮತ್ತೊಂದು ಒತ್ತುವಾಗ ಈ ಕಡೆ ಕತ್ತಿ ಹೋಗುತ್ತೆ ಅದು. ಸೊ ಹಾಗಾಗಿ ಮೀಡಿಯಂ ಫ್ಲೇಮ್ ಇಟ್ಟು ಎಲ್ಲ ಸೈಡು ಬೇಯಿಸ್ಕೋಬೇಕು ಸ್ನೇಹಿತರೆ. ಇದನ್ನ
ಎಲ್ಲ ಕಡೆ ಅಂಚನ್ನು ಕೂಡ ನೀಟಾಗಿ ಬೇಯಿಸ್ಕೋಬೇಕು. ಮತ್ತೊಂದಂದರೆ ಇಲ್ಲಿ ಕೂಡ ಆಯಿಲ್ ಅಥವಾ ತುಪ್ಪ ಯಾವುದು ಕೂಡ ಹಾಕ್ಬೋದು. ಸ್ನೇಹಿತರೆ, ಪರಾಟ ಮಾಡುವಾಗ ತುಂಬ ತೆಳ್ಳಗೆ ಮಾಡಬೇಕಂತಿಲ್ಲ. ಸೊ ಚಪಾತಿ ರೊಟ್ಟಿ ಥರ ಸ್ವಲ್ಪ ದಪ್ಪ ಇರಲಿ, ಆ್ಯಸ್ ಯೂಸ್ವಲ್ಗಿಂತ ಸ್ವಲ್ಪ ದಪ್ಪ ಇರಲಿ. ಮತ್ತು ಮೇಥಿ ಪರಾಟ ಅಷ್ಟೇ ಅಲ್ಲ, ಈಗ ಆಲೂ ಪರಾಟ ಇರ್ಬೋದು ಅಥವಾ ಎನಿ ಅದರ ವೆಜಿಟೇಬಲ್ ಪರಾಟ ಕೂಡ ಇದೇ ಥರ ಫಾಲೋ ಮಾಡ್ಬೋದು. ಬೇರೆ ಏನಿಲ್ಲ, ಗೋಧಿ ಹಿಟ್ಟನ್ನು ಹಾಕಿ ಸರಿಯಾದ ಮಸಾಲೆಯನ್ನು ಹಾಕಿದರೆ ತುಂಬ ಚೆನ್ನಾಗಿ ಬರುತ್ತದೆ. ನೀವು ಯಾವುದೇ ಡಾಬಾದಲ್ಲಿರ್ಬೋದು ಅಥವಾ ದೊಡ್ಡ ದೊಡ್ಡ ಹೋಟೆಲ್ನಲ್ಲಿ ಸಿಗುವಂಥ ಪರಾಟ ಇದೆಯಲ್ಲ, ಸೇಮ್ ಮೆಥಡನ್ನು ಯೂಸ್ ಮಾಡ್ತಾರೆ ಅವರು. ಓಕೆನಾ? ಅಲ್ಲಿ ದುಡ್ಡು ಕೊಟ್ಟು ತಿನ್ನೋದಕ್ಕಿಂತ ಮನೆಯಲ್ಲಿ ಆರಾಮಾಗಿ ಇಂಥದ್ದು ಮಾಡ್ಕೊಡ್ತೀನಿ ಅಂದರೆ ಒಳ್ಳೆ ಹೆಲ್ದಿನೂ ಇರ್ತದೆ, ಟೇಸ್ಟು ಇರ್ತದೆ. ಸೊ ಫ್ರೆಂಡ್ಸ್, ನೋಡಿದ್ರಲ್ಲ ಮೇಥಿ ಪರಾಟ ಮಾಡೋದು ಹೇಗೆ ಅಂತ. ಆಮೇಲೆ ಇದಕ್ಕೆ ಯಾವುದೇ ರೀತಿಯ ಚಟ್ನಿ ಪುಡಿ ಹಾಕ್ಬೋದು ಅಥವಾ ಮೊಸರನ್ನು ಇದು ಮಾಡಿ ಕೂಡ ರೈತ ಕೂಡ ಮಾಡಿಕೊಂಡು ತಿನ್ಬೋದು. ನಾನಿಲ್ಲಿ ಇದಕ್ಕೆ ಮಾಡಿದ್ದೇನೆ, ತೋರಿಸ್ತಾ ಇದ್ದೇನೆ ಮುಂದೆ. ನೋಡಿ, ಎಲ್ಲ ಸೈಡ್ ಕ್ಲೀನಾಗಿ ಬೇಯಿಸ್ಕೊಳ್ಳಿ.
ಸ್ನೇಹಿತರೆ, ಮೆಂತ್ಯ ಸೊಪ್ಪು ಐರನ್ ಕಂಟೆಂಟ್ ಜಾಸ್ತಿ ಇರುವಂಥ ಗೊತ್ತೇ ಇದೆ ನಿಮಗೆ. ಮಕ್ಕಳೆಲ್ಲ ಡೈರೆಕ್ಟಾಗಿ ತಿನ್ಲಿಕ್ಕಾಗೋಲ್ಲ, ಇಂಥದ್ದು ಮಾಡಿಕೊಟ್ರೆ ಆರಾಮಾಗಿ ತಿಂತಾರೆ. ಈಗ ರಾಯ್ತ ಮಾಡುವ.
1 ಕಪ್ ಮೊಸರು ತೊಗೊಂಡಿದ್ದೇನೆ ನಾನು. ಹಾಗೆ ಸ್ವಲ್ಪ ಬೀಟ್ ಮಾಡ್ಕೊಳ್ಳಿ. 2 ಸ್ಪೂನ್ ಸಕ್ಕರೆ ಹಾಕಿದ್ದೇನೆ. ನಿಮಗೆ ತುಂಬ ಸಿಹಿ ಬೇಕು ಹೇಳಾದರೆ ಸ್ವಲ್ಪ ಸಕ್ಕರೆ ಜಾಸ್ತಿ ಹಾಕೋಬೋದು. 1 ಸ್ಪೂನು ತುಂಬ ಬೇಕಂತಿಲ್ಲ, 2 ಸ್ಪೂನ್ ಹಾಕಿದರೆ ಸಾಕು. ಮತ್ತು 1.25 ಸ್ಪೂನಷ್ಟು ಜೀರಿಗೆ, ಕುಮಿನ್ ಪೌಡರ್, ಜೀರಿಗೆ ಪುಡಿ, ಮತ್ತು 1.25 ಇನ್ನೂ ಸ್ವಲ್ಪ ಚಿಟಿಕೆಯಷ್ಟು ರೆಡ್ ಚಿಲ್ಲಿ ಪೌಡರ್, ಅದು ಭಾಳ ಟೇಸ್ಟ್ ಕೊಡುತ್ತೆ. ಬೇಕಾದರೆ ಹಾಕೋಬೋದು, ಇಲ್ಲ ಮಕ್ಕಳಿಗೆ ಕೊಡುವ ಖಾರ ಆಗ್ತದೆ ಹೇಳಾದರೆ ಸ್ಕಿಪ್ ಮಾಡ್ಬೋದು. ನಾನು ಹಾಕಿದ್ದೇನೆ, ಟೇಸ್ಟ್ ಆಗುತ್ತೆ ಇದು ಹಾಕಿದರೆ. ಸೊ ಚೆನ್ನಾಗಿ ಬಿಟ್ ಮಾಡ್ಕೊಳ್ಳಿ.
ಕೊತ್ತಂಬರಿ ಸೊಪ್ಪು ಕೂಡ ಆ್ಯಡ್ ಮಾಡ್ಬೋದು, ಬಟ್ ನನ್ನ ಹತ್ರ ಇರಲಿಲ್ಲ.
ಈಗ ಇದು ರೆಡಿ ಆಗಿದೆ ಫ್ರೆಂಡ್ಸ್. ಈಗ ಇದ್ರ ಜೊತೆಗೆ ಕಾಂಬಿನೇಷನ್ ಅಂದರೆ ಇದೆ, ಮಕ್ಕಳಿಗೆ ಇದು ಇಷ್ಟ ಆಗುತ್ತೆ. ಅದರ್ವೈಸ್ ದೊಡ್ಡವರಿಗೆ ಚಟ್ನಿ ಪುಡಿ ಇರ್ಬೋದು ಅಥವಾ ಉಪ್ಪಿನಕಾಯಿ, ತೆಂಗಿನೆಣ್ಣೆ, ಅದು ಕೂಡ ಟೇಸ್ಟ್ ಆಗುತ್ತೆ. ಎಸ್ ಫ್ರೆಂಡ್ಸ್, ಇದು ಈಗ ಆಲ್ರೆಡಿ ರೆಡಿ ಆಗಿದೆ. ಓಕೆನಾ? ಎಸ್ ಫ್ರೆಂಡ್ಸ್, ಈಗ ಮೇಥಿ ಪರಾಟ ಅಥವಾ ಮೆಂತಿ ಸೊಪ್ಪಿನ ಪರಾಠ ರೆಡಿಯಾಗಿದೆ. ಬನ್ನಿ ಟೇಸ್ಟ್ ಹೇಗೆ ಆಗಿದೆ ಅಂತ ನೋಡಿ ನಿಮಗೆ ಖಂಡಿತ ಹೇಳ್ತೇನೆ. ಸ್ನೇಹಿತರೆ, ನಿಮಗೆ ಈ ಮೇಥಿ ಪರಾಟ ಈಸಿ ಅದಲ್ಲ, ಇಂಥದ್ದೇನು ಕಷ್ಟ ಇಲ್ಲ. ನೋಡಿ, ತುಪ್ಪ ಕೂಡ ಹಾಕೋಬೋದು ಇಷ್ಟ ಇದ್ದರು. ಸೊ ಈಗ ನೀವು ಮಾಡಿ ಹೇಳಿ ಮತ್ತು ಕಮೆಂಟ್ ಮಾಡಿ ಹೇಗಾಗಿದೆ ಅಂತೇಳಿ. ದಯವಿಟ್ಟು ಒಂದು ಲೈಕ್ ಮಾಡ್ತೀರಲ್ಲ, ಹಾಗೆ ನೀವು ನನಗೆ ಹೇಗೆ ಮಹಾಕುಂಭ ಮೇಳಕ್ಕೆ ಹೋಗಿದ್ದಾಗ ಸಪೋರ್ಟ್ ಮಾಡಿದ್ದೀರಾ, ತುಂಬ ನಿಮ್ಮ ಕಮೆಂಟ್ಸ್ಗಳು ಬಂದಿವೆ, ಲೈಕ್ಗಳು ಬಂದಿವೆ, ಸಬ್ಸ್ಕ್ರೈಬ್ ಕೂಡ ಮಾಡಿದ್ದೀರಾ friends.
Thank you so much.
ಇದಕ್ಕೂ ಕೂಡ ಅದೇ ಥರ ಮಾಡಿ ಅಂತ ಹೇಳ್ತಾ ನಿಮಗೂ ಕೂಡ ನಾನು ಸಪೋರ್ಟ್ ಮಾಡ್ತೇನೆ. ಯಾರೆಲ್ಲ ಚಾನಲ್ ಇದೆಯೋ ನನಗೆ ಒಂದು ಮೆಸೇಜ್ ಮಾಡಿ, ನಾನು ಕೂಡ ಸಪೋರ್ಟ್ ಮಾಡ್ತೇನೆ.
Thanks for watching. ಮುಂದೆ ಒಂದು ವಿಶೇಷ ವಿಭಿನ್ನ ವಿಷಯದೊಂದಿಗೆ ಮತ್ತೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದ.